ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಧೈರ್ಯವಾಗಿರ್ರಿ. ಅದಕ್ಕೆ ಆಧಾರವಾಗಿ ಯೋಹಾನ ಬರೆದ ಸುವಾರ್ತೆ 16ನೇ ಅಧ್ಯಾಯ 33ನೇ ವಚನ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಸ್ವಾಮಿ ಹೇಳುತ್ತಿದ್ದಾರೆ, ಈ ಲೋಕದಲ್ಲಿ ನಮಗೆ ಸಂಕಟಗಳಿದೆ ಅಂತ, ಈ ಲೋಕದಲ್ಲಿ ನಮಗೆ ಸಮಸ್ಯೆಗಳಿದೆ ಅಂತ. ಆದರೆ ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಿದ್ದಾರೆ, ನಾವು ಏನು ಮಾಡಬೇಕಂತೆ? ಧೈರ್ಯವಾಗಿರಬೇಕಂತೆ. ಕಾರಣ, ಯೇಸು ಸ್ವಾಮಿ ಲೋಕವನ್ನು ಜಯಿಸಿದ್ದಾರೆ. ಜ್ಞಾನೋಕ್ತಿ 28:1 ವಚನ ಹೇಳುತ್ತದೆ, ನೀತಿವಂತರು ಸಿಂಹದಂತೆ ಧೈರ್ಯವಾಗಿರುತ್ತಾರೆ. ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಂಥ ನಾವುಗಳು ನೀತಿವಂತರು. ನೀತಿವಂತರಾದ ನಾವುಗಳು ಸಿಂಹದಂತೆ ಧೈರ್ಯವಾಗಿರಬೇಕು. ನಾವು ಧೈರ್ಯವಾಗಿದ್ದರೆ ಜಯ ಹೊಂದಬಹುದು. ಭಯದಿಂದ ನಡುಗಿ ಹೇಡಿಯಂತೆ ನಡೆದುಕೊಂಡ್ರೆ ಸೋಲನ್ನು ಎದುರಿಸಬೇಕಾಗಿ ಬರುತ್ತದೆ. ಕಾಡಿನಲ್ಲಿ ವಾಸಿಸುವ ಸಿಂಹವು ಯಾವುದಕ್ಕೂ ಭಯಪಡುವುದಿಲ್ಲ. ಆದರೆ ಅದು ಒಂದು ಮೃಗವನ್ನು ಜಯಿಸುವ ಮೊದಲು ಅದನ್ನು ಅದು ಭಯಪಡಿಸುತ್ತದೆ. ತನ್ನ ಗುಹೆಯೊಳಗೆ ಇದ್ದುಕೊಂಡು ಭಯಂಕರವಾಗಿ ಗರ್ಜಿಸುವಾಗ ಆ ಗರ್ಜನೆಯನ್ನು ಕೇಳಿ ಕಾಡು ಮೃಗಗಳೆಲ್ಲ ಭಯದಿಂದ ನಡುಗಿ ಓಡುತ್ತದೆ. ಕೆಲವು ಮೃಗಗಳು ಆ ಸಿಂಹ ಇರುವ ಸ್ತೋತ್ರ ಗುಹೆಗೆ ಅರಿವಿಲ್ಲದ ಹಾಗೆ ಹೋಗಿ ಬಂದು ಸಿಕ್ಕಿಕೊಂಡು ಬಿಡುತ್ತದೆ. ಆಗ ಸುಲಭವಾಗಿ ಆ ಸಿಂಹಕ್ಕೆ ಆ ಮೃಗಗಳು ಸಿಕ್ಕಿ ಬೀಳುತ್ತದೆ. ಅದೇ ವಿಧದಲ್ಲಿ ದೈವ ಮಕ್ಕಳಾದ ನಾವು ನಮ್ಮ ಸಮಸ್ಯೆಗಳನ್ನು ಎದುರಿಸಬೇಕಾದರೆ ನೀವು ಧೈರ್ಯವಾಗಿರಬೇಕು. ಕೆಟ್ಟ ಸುದ್ದಿಗಳನ್ನು ಹಬ್ಬಿಸುವ ದುಷ್ಟ ಜನರನ್ನು ಜಯಿಸಬೇಕಾದರೆ ನೀವು ಧೈರ್ಯವಾಗಿರಬೇಕು. ಅಶುದ್ಧಾತ್ಮಗಳನ್ನು ಜಯಿಸಲು ನಾವು ಧೈರ್ಯವಾಗಿರಬೇಕು. ಧೈರ್ಯವೇ ನಮಗೆ ಜಯವನ್ನು ಕೊಡುವಂಥದ್ದು. ಒಂದು ತಮಾಷೆ ಕಥೆ ಇದೆ ರೀ. ಒಬ್ಬ ಯೌವನಸ್ಥ ಹುಡುಗ ಬಹಳ ಧೈರ್ಯಶಾಲಿಯಾಗಿದ್ದ. ಅವನು ದೆವ್ವ, ಸೈತಾನ, ಪಿಶಾಸಿ ಅಂತ ಹೇಳಿದ್ರೆ ಭಯಪಡ್ತಾ ಇರಲಿಲ್ಲ. ಒಂದು ದಿನ ಊರಿನಲ್ಲಿರುವ ಕೆಲವು ಹುಡುಗರು ಅವನ ಧೈರ್ಯಕ್ಕೆ ಸವಾಲು ಹಾಕಿದ್ರು. ನೀನು ನಿಜವಾದ ಧೈರ್ಯಶಾಲಿಯಾಗಿದ್ದರೆ ಊರಿನ ಹೊರಗಡೆ ಇರುವ ಸ್ತೋತ್ರ ಒಂದು ಸ್ಮಶಾನಕ್ಕೆ ಅಮಾವಾಸ್ಯೆ ದಿನ ಹೋಗಿ ಒಂದು ಸಮಾಧಿಗೆ ಒಂದು ಮೊಳೆ ಹೊಡೆದು ಬರಬೇಕು. ಆ ಮೊಳೆ ಹೊಡೆದು ನೀನು ಬಂದರೆ ನಿನಗೆ 10,000 ರೂಪಾಯಿ ಕೊಡ್ತೇವೆ, ನೀನು ಧೈರ್ಯಶಾಲಿ ಎಂಬುದಾಗಿ ಒಪ್ಪಿಕೊಳ್ಳುತ್ತೇವೆ. ಇವನು ಒಪ್ಕೊಂಡ. ಅಮಾವಾಸ್ಯೆ ಬಂತು, ರಾತ್ರಿ ಬಂತು, ಸಮಾಧಿ ಕಡೆಗೆ ಹೊರಟ. ಎಲ್ಲ ಯುವಕರು ಅವನನ್ನು ಹಿಂಬಾಲಿಸಿದರು. ಅವನೊಬ್ಬನೇ ಕಾಡಿನಲ್ಲಿ ಹೋಗುತ್ತಿರುವಾಗ ಆ ಹುಡುಗರು ಅವನನ್ನು ಹೆದರಿಸುವ ಸಲುವಾಗಿ ಗೆಜ್ಜೆಯ ಶಬ್ದ ಮಾಡಿದರು. ಅವನು ಭಯಪಡಲಿಲ್ಲ, ಮುಂದಕ್ಕೆ ಹಾಗೆಯೇ ಹೋದ. ನಂತರ ಶಂಖವನ್ನು ಜೋರಾಗಿ ಊದಿದರು. ಅವು ಸ್ತೋತ್ರ ಕಾಡಿನಲ್ಲಿ ಅದು ಪ್ರತಿಧ್ವನಿಸಿತು. ಆವಾಗಲೂ ಕೂಡ ಇವನು ಭಯಪಡಲಿಲ್ಲ. ಕೊನೆಯದಾಗಿ ಆ ಸಮಾಧಿಯ ಬಳಿಗೆ ಬಂದ. ಅದು ಬಹಳ ಅಮಾವಾಸ್ಯೆಯಾಗಿರೋದ್ರಿಂದ ಕತ್ತಲಾಗಿತ್ತು. ಆ ಹುಡುಗನು ಆ ಸಮಾಧಿಯ ಮೇಲೆ ಆ ಮೊಳೆ ಹೊಡೆಯುವಾಗ ಕತ್ತಲಾಗಿದ್ದರಿಂದ ಇವನೇನು ಮಾಡಿದ್ನಂತ ಹೇಳಿದ್ರೆ, ಇವನ ಅಂಗಿಗೆ ಸ್ತೋತ್ರ ಆ ಮೊಳೆಯನ್ನು ಹೊಡೆದು ಹಾಗೆ ವಾಪಸ್ ಹೊರಟು ಹೋಗ್ಲಿಕ್ಕೆ ನೋಡ್ದ. ಆ ಮೊಳೆ ಇವನ ಅಂಗಿಗೆ ಸಿಕ್ಕಿದ್ದರಿಂದ ಇವನನ್ನು ತಡೀತು. ಹಾಗೆ ಇವನು ತಿಳ್ಕೊಂಡ, ಯಾರೋ ಇವನ ತಡೀತಾ ಇದ್ದಾರೆ, ಯಾರೋ ಇವನನ್ನು ಎಳೀತಾ ಇದ್ದಾರೆ ಅಂಥೇಳಿ. ಆಗ ಇವನು ಸ್ವಲ್ಪ ಸ್ವಲ್ಪ ಭಯಪಟ್ಟು ಭಯಪಟ್ಟು ಮೂರ್ಛೆ ಹೋಗಿಬಿಟ್ಟ. ಮರುದಿವಸ ನೋಡಿದರೆ ಸ್ತೋತ್ರ ಭಯಪಟ್ಟು ಅವನಿಗೆ ಹೃದಯಘಾತವಾಗಿ ಅವನು ಸತ್ತು ಬಿದ್ದಿದ್ದ. ಆದರೆ ಅವನು ಸಾಯಲಿಕ್ಕೆ ಕಾರಣ ಸೈತಾನ ಅಲ್ಲ, ಪಿಶಾಸಿ ಅಲ್ಲ, ಕತ್ತಲೆಯ ಶಕ್ತಿ ಅಲ್ಲ. ಆದರೆ ಅವನನ್ನು ಕೊಂದದ್ದು ಭಯ. ಅವನ ಮೊಳೆಯನ್ನು ಅವನ ಅಂಗಿಗೆ ಹೊಡ್ಕೊಂಡ ಕಾರಣ ಯಾರೋ ನನ್ನನ್ನು ಎಳೆಯುತ್ತಾ ಇದ್ದಾರೆ ಎಂಬುದಾಗಿ ಓ ಸ್ತೋತ್ರ ಅವನು ಭಯಪಟ್ಟು ಅವನ ಜೀವವನ್ನು ಕಳ್ಕೊಂಡ. ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ಕೂಡ ಸ್ತೋತ್ರ ನಮ್ಮನ್ನು ಭಯಪಡಿಸಲಿಕ್ಕೆ ಅನೇಕ ಸಂಗತಿಗಳು ಬರಬಹುದು. ನಾವು ಭಯಪಡಬಾರ್ದು. ಆದುದರಿಂದ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿರಬೇಕು. ಯೋಬನು ಹೇಳ್ತಾನೆ, ಯಾವುದಕ್ಕೆ ನಾನು ಭಯಪಟ್ಟೆ ಅದು ಹಾಗೆ ನನಗೆ ಸಂಭವಿಸಿದೆ ಎಂಬುದಾಗಿ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ಯಾವುದಕ್ಕೂ ಭಯಪಡಬೇಡ್ರಿ. ವಿಶೇಷವಾಗಿ ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಂಥ ನಾವುಗಳು ಯಾವುದಕ್ಕೂ ಭಯಪಡಬಾರದು. ಈ ಲೋಕದಲ್ಲಿ ನಮಗೆ ಒಂದು ಹೋರಾಟ ಇದೆ, ಯುದ್ಧ ಇದೆ, ಸೈತಾನನೊಂದಿಗೆ ಹೋರಾಟ ಮಾಡಬೇಕು. ಅನೇಕ ಸಮಸ್ಯೆಗಳು ಬರ್ತದೆ, ಸವಾಲುಗಳು ಬರ್ತದೆ. ಭಯಪಡಬೇಡ್ರಿ, ಧೈರ್ಯವಾಗಿ ಅವುಗಳನ್ನು ಎದುರಿಸಿ ನಿಶ್ಚಯವಾಗಿ ದೇವರು ನಿಮಗೆ ಜಯವನ್ನು ಕೊಡುವರು. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನೀವು ಹೇಳಿದ ಹಾಗೆ ಲೋಕದಲ್ಲಿ ನಿಮಗೆ ಸಂಕಟಗಳು ಉಂಟು, ನೀವು ಧೈರ್ಯವಾಗಿರ್ರಿ ಎಂಬುದಾಗಿ ಹೇಳಿದ್ದೀರ. ಶಿಷ್ಟನು ಧೈರ್ಯದಿಂದ ಇರುತ್ತಾನೆಂಬುದಾಗಿ ನಿನ್ನ ವಚನ ಹೇಳ್ತದೆ. ಅದೇ ವಿಧದಲ್ಲಿ ಸ್ವಾಮಿ, ನಾವು ಯಾವುದಕ್ಕೂ ಭಯಪಡದೆ ಧೈರ್ಯವುಳ್ಳವರಾಗಿ ಪ್ರತಿಯೊಂದು ಕಾರ್ಯಗಳನ್ನು ದೇವರೇ ನಿನ್ನ ನಾಮದ ಬಲದಿಂದ ಸಂಧಿಸುವಂತೆ ಧೈರ್ಯಶಾಲಿಗಳಾಗಿಯೇ ನಾವು ಜೀವಿಸಲಿಕ್ಕೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಂದು ಕುಟುಂಬಗಳನ್ನು ಆಶೀರ್ವದಿಸ್ರಿ, ಅವರ ಕೈ ಪ್ರಯಾಸಗಳನ್ನು ಬ್ಲೆಸ್ ಮಾಡಿರಿ. ನಿನ್ನ ಹಸ್ತ ಅವರ ಮೇಲಿರಲಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಮ್ಮ ಜೀವಿತದಲ್ಲಿ ಭಯಪಡುವುದು ಬೇಡ, ನಾವು ಧೈರ್ಯವುಳ್ಳವರಾಗಿರೋಣ, ಪ್ರತಿಯೊಂದು ಕಾರ್ಯಗಳನ್ನು ಧೈರ್ಯ ಉಳ್ಳವರಾಗಿ ಎದುರಿಸೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.